ನೋಡಿ, ಇದು ಹೊಸ ರುಚಿ ನಿಮಗೆ. ಇದು ಬಿಲ್ಲೆ, ಇದನ್ನು ಓಪನ್ ಮಾಡಿ ಕಟ್ ಮಾಡಿಟ್ಟಿದ್ದೀನಿ. ಈ ಥರ ಇರುತ್ತೆ ಒಳಗಡೆ, ಈ ಥರ ಮೃದುವಾಗಿರುತ್ತೆ. ಮತ್ತು ಚಪಾತಿ ಥರ ನೀವು ಲಟ್ಸೋ ಕೆಲಸ ಇರಲ್ಲ. ಸಂಜೆಗೆ ತುಂಬ ಚೆನ್ನಾಗಿರುತ್ತೆ, ಬೆಳಗ್ಗೆ ಕೂಡ ಮಾಡ್ಕೋಬಹುದು. ಚಟ್ನಿ ಅಥವಾ ಸಾಸ್ ಜೊತೆಗೆ ತಿನ್ಬೋದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದಕ್ಕೆ ನಾನು ಒಂದು ಬಟ್ಲ ಅವಲಕ್ಕಿ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ಮತ್ತು ಚಿರೋಟಿ ರವೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಪುಡಿ ಮಾಡಿರೋ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಉಪ್ಪು ಇದನ್ನು ಡ್ರೈ ಆಗಿ ಮೊದಲು ಕಲಿಸ್ಕೋಬೇಕು. ಕಲಿಸ್ಕೊಂಡ್ಮೇಲೆ ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಮೊಸರು ಅಂದಾಜು ಮೇಲೆ, ಇನ್ನು ಮಿಕ್ಕಿದ್ದು ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ರೊಟ್ಟಿ ಹಿಟ್ಟಿನ ಥರ ಕಲಿಸ್ಕೋಬೇಕಾಗತ್ತೆ. ಈ ಥರ ಇನ್ನು ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡ್ರೆ ಸಾಕು, ಆಮೇಲೆ ಗಟ್ಟಿ ಆಗುತ್ತೆ. ಇನ್ನೂ ಒಂದು ಸ್ವಲ್ಪ ನೀರು ಹಿಡಿಸುತ್ತೆ. ಅರ್ಧ ಬಟ್ಲು ಹಾಕ್ಕೊಂಡಿದ್ದೆ. ಇಷ್ಟು ಮೆತ್ತಗೆ ಕಲಿಸ್ಕೊಂಡ್ರೆ ಸಾಕು. ನೋಡಿಕೊಂಡು ಆಮೇಲೆ ನೀರು ಹಾಕ್ಕೊಳ್ಳೋಣ. ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಟ್ಟಿದ್ರೆ ಒಳ್ಳೆಯದು. ಬೆರಕೆ ಸೊಪ್ಪು ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಇವು ಮೂರರಲ್ಲಿ ಯಾವುದಾದ್ರೂ ಒಂದು ಬೇಕಾದರೂ ಹಾಕ್ಕೋಬೋದು, ಅಥವಾ ಮೂರು ಬೆರೆಸಿ ಬೇಕಾದರೂ ಹಾಕ್ಕೋಬೋದು. ಇದನ್ನು ಸಣ್ಣಕ್ಕೆ ಹೆಚ್ಕೊಳ್ಳೋಣ. ಮತ್ತು ಅಲೋವೆರಾ ಕೂಡ ನಾನು ಹೆಚ್ಚಿಟ್ಕೊಂಡಿದ್ದೀನಿ, ಇದು ಆಪ್ಷನಲ್ ಅಷ್ಟೇ. ಈಗ ಬಾಣಲೆಗೆ ಒಂದು ಒಂದೆರಡು ಟೇಬಲ್ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅಲೋವೆರಾ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದವರು ಈರುಳ್ಳಿ ಬೇಕಿದ್ದರೆ ಹಾಕ್ಕೋಬಹುದು, ಏನು ಕಡ್ಡಾಯ ಇಲ್ಲ. ಇದು ಸ್ವಲ್ಪ ರೋಸ್ಟ್ ಆಗಬೇಕು. ಮತ್ತು ಒಂದು ಅರ್ಧ ಬಟ್ಲಷ್ಟು ಬಟಾಣಿನ ನೆನೆಸಿ ಬೇಯಿಸಿಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಆದರೆ ಹಾಗೆ ಬೇಯಿಸಿಟ್ಕೋಬಹುದು. ಇದನ್ನು ಸ್ವಲ್ಪ ಕೈಯಲ್ಲಿ ಈ ಥರ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಈ ಥರ ಈ ಥರ ಮಾಡಿಟ್ಕೋಬೇಕು. ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ತೆಂಗಿನಕಾಯಿ ಹಾಕಬಹುದು. ಇದು ಇವಾಗ ಆಗ್ತಾ ಬಂತು. ಇನ್ನೊಂದು ನಿಮಿಷ.
ನಾನು ಈ ಥರ ಇದನ್ನು ಹೆಚ್ಚೋದು ಹೇಗೆ ಅಂತ ತೋರಿಸಿದ್ದೀನಿ ಬೇರೆ ವಿಡಿಯೋದಲ್ಲಿ. ಇದು ಮೈಗೆ ಒಳ್ಳೇದು ಅಂದ್ಬಿಟ್ಟು ಅವಾಗ ಅವಾಗಲೇ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಸ್ವಲ್ಪ ಬಳಸೋಣ ಅಂತ ನಾನು ಇದನ್ನು ಬಳಸ್ತೀನಿ. ಇವಾಗ ಇದಕ್ಕೆ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸೊಪ್ಪೆಲ್ಲ ಚೆನ್ನಾಗಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳೋಣ. ಇವಾಗ ಇದು ಆಗಿದೆ ಸೊಪ್ಪೆಲ್ಲ. ಇದನ್ನು ಮೆತ್ತಗೆ ಮಾಡ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೆಣಸಿನ್ಕಾಯಿ, ಉಪ್ಪು, ತೆಂಗಿನ ತುರಿ ಇತ್ತಲ್ಲ ಅದು. ಹಿಟ್ಟಿಗೂ ಸ್ವಲ್ಪ ಖಾರ ಹಾಕಿರ್ತೀವಿ, ಅದರಿಂದ ಜಾಸ್ತಿ ಹಿಡಿಸೋದಿಲ್ಲ, ಇದಕ್ಕೆ ಸ್ವಲ್ಪ ಹಿಡಿಸುತ್ತೆ ಅಷ್ಟೇ. ಇದನ್ನು ಚೆನ್ನಾಗಿ ಮೊದಲು ಬೆರೆಸ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಮಧ್ಯೆ ಜಾಗ ಮಾಡ್ಕೊಂಡು ಇವಾಗ ಇದಕ್ಕೊಂದು ಸ್ವಲ್ಪ ಕಡಲೆಕಾಯಿ ಬೀಜ ಹುರ್ ಪುಡಿ ಮಾಡಿಟ್ಕೊಂಡಿದ್ದೆ, ಇಲ್ಲ ಹುರಿದು ಪುಡಿ ಮಾಡಿಟ್ಕೊಂಡ್ರೆ ಹಾಗೆ ಹಾಕ್ಬೋದು. ಇದು ನಾನು ಹಸಿದೆ ಹಾಕ್ತಾ ಇದ್ದಿದ್ರಿಂದ ಇದೊಂದು ಸ್ವಲ್ಪ ಹೀಗೆ ಹುರಿದು ಹಾಗೆ ಮಾಡಿ ಆಮೇಲೆ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಮಾಡಿ ಒಲೆ ಆರಿಸ್ಕೊಂಡ್ಬಿಡ್ಬೋದು. ಇವಾಗ ಹಿಟ್ಟು ನೋಡಿ ಈ ಥರ ಆಗಿದೆ, ಮೆದುವಾದ ಚಪಾತಿ ಹಿಟ್ಟು ಥರ. ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ಇದನ್ನು ಉಂಡೆಗಳು ಮಾಡಿಟ್ಕೋಬೇಕು ಈ ಥರ. ಇವಾಗ ಎಣ್ಣೆ ಕೈ ಮಾಡಿಕೊಂಡು ಸ್ವಲ್ಪ ಇದನ್ನು ಬಟ್ಲು ಥರ ಮಾಡ್ಕೋಬೇಕು. ಸ್ವಲ್ಪ ಮೆತ್ತಗಿರೋದ್ರಿಂದ ಸುಲಭವಾಗಿ ಆಗುತ್ತೆ. ಇದು ಎಷ್ಟು ಉಂಡೆ ಇದೆಯೋ ಅಷ್ಟೇ ಅದನ್ನು ಉಂಡೆ ಮಾಡಿಟ್ಕೊಂಡ್ರೆ ಇದ್ರೊಳಗೆ ಇಟ್ಕೊಳ್ಳೋಕ್ಕೆ ಅಳತೆ ಸರಿ ಹೋಗುತ್ತೆ. ಇವಾಗ ಒಂದು ಉಂಡೆ ತೊಗೊಂಡು ಇದ್ರೊಳಗೆ ಇಟ್ಕೊಂಡು ಇದನ್ನು ಹೀಗೆ ಪ್ರೆಸ್ ಮಾಡಿಕೊಂಡು ಮುಚ್ಕೊಂಬಿಡ್ಬೇಕು ಇದನ್ನು. ಇದೇ ಥರ ಎಲ್ಲನೂ ಮಾಡಿ ಇಟ್ಕೋಬೇಕು. ಇದನ್ನು ನೀವು ಬೇಕಿದ್ದರೆ ನಿಮ್ಮ ಪಡ್ಡು ಹೆಂಚಿಗೆ ಸರಿಯಾಗೋ ಸೈಜ್ ಇದ್ದರೆ ಪಡ್ಡು ಹೆಂಚಲ್ಲಿ ಬೇಕಾದರೂ ಸುಡಬಹುದು. ಇವತ್ತು ನಾನು ಬಿಲ್ಲೆ ಮಾಡಿಬಿಟ್ಟು ಸುಡ್ತಾ ಇದ್ದೀನಿ. ಇದೇನಾದರೂ ತುಂಬ ಮೆತ್ತಗೆ ಅನಿಸಿದ್ರೆ ನಿಮಗೆ ಒಂದು ಸ್ವಲ್ಪ ಚಿರೋಟಿ ರವೆನ ಉದುರಿಸ್ಕೋಬಹುದು ಮಾಡೋವಾಗ ಅಲ್ವಾ, ಕ ಕಲಿಸ್ಕೋಬಹುದು. ಇಷ್ಟು ಹದದಲ್ಲಿ ಸರಿ ಹೋಗುತ್ತೆ. ಇಷ್ಟು ಬಿಲ್ಲೆ ಮಾಡಿದ್ರೆ ಸಾಕು. ಎಲ್ಲನೂ ಹೀಗೆ ಮಾಡಿಟ್ಕೊಳ್ಳೋಣ. ಈ ಥರ ನಿಮಗಿನ್ನೂ ಒಳಗಡೆ ತುಂಬೋದೇ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿಗೂ ಮಾಡ್ಕೋಬಹುದು. ಈ ಥರ ಮೆದುವಾಗಿರುವಂಥದ್ದನ್ನು ಬೇರೆ ಇನ್ನೇನಾದರೂ ಬೇಕಿದ್ದರೆ ನೀವು ಇದರೊಳಗೆ ತುಂಬಿಸ್ಕೋಬಹುದು. ಆದರೆ ಇದು ಬಣ್ಣ ಮಾತ್ರ ಚೆನ್ನಾಗಿರುತ್ತೆ ನೋಡೋಕ್ಕೂ ತಿನ್ನೋಕ್ಕೂ ಎಲ್ಲದಕ್ಕೂ. ಸೊಪ್ಪುನ ಆರೋಗ್ಯ ಅಲ್ವಾ, ಆ ಥರ ಚೆನ್ನಾಗಿರುತ್ತೆ. ಅದರಿಂದ ನಾನು ಇದನ್ನು ತೋರಿಸ್ತಾ ಇದ್ದೀನಿ.
ಈಗ ಫ್ಲ್ಯಾಟಾಗಿರೋ ಹೆಂಚು ತಗೊಳ್ಳಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇದನ್ನು ಒಂದು ಅಥವಾ ಎರಡನ್ನು ಇದನ್ನೆಲ್ಲ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ಥರ ಇದನ್ನು ಹೀಗೆ ಸುಡೋಕ್ಕೆ ಹಾಕ್ಕೊಳ್ಳೋಣ. ಮೂರು ಮೂರು ಸುಡಬಹುದು ಒಟ್ಟಿಗೆ. ಮತ್ತು ಮೇಲೆ ಕೂಡ ಎಣ್ಣೆ ಹಾಕ್ಕೊಳ್ಳೋಣ. ಇದನ್ನು ನೋಡಿ, ಒಂದನ್ನು ನಾನು ಅದರೊಳಗೆ ತುಂಬ ನಿಮಗೆ ಬೇಜಾರಾಗುತ್ತೆ ಅಂದರೆ ಈ ಥರ ಬೆರೆಸಿ ಕೂಡ ಮಾಡ್ಕೋಬಹುದು. ಅದಕ್ಕೇನಾದರೂ ಒಂದು ಸ್ವಲ್ಪ ರವೆ ಏನಾದರೂ ಬೇಕಿದ್ದರೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬಹುದು. ಇದು ಇನ್ನೂ ಸುಲಭವಾಗಿ ಆಗುತ್ತೆ, ನಿಮಗೆ ತುಂಬ ಕೆಲಸನೂ ಇರೋದಿಲ್ಲ, ನೋಡೋಕ್ಕೂ ಆಕರ್ಷಕವಾಗಿರುತ್ತೆ. ಇವಾಗ ಇದು ಸುಟ್ಟಿದ್ದಾಗಿದೆ. ಇಷ್ಟು ಸುಟ್ಟರೆ ಸಾಕು. ಇದಕ್ಕೆ ನನಗೆ ಚಟ್ನಿನೇ ಚೆನ್ನಾಗಿದೆ ಅನ್ನಿಸ್ತು ಸಾಸ್ಗಿಂತ. ಇದೆಲ್ಲ ಹೇಳಿದ್ನಲ್ಲ, ಇದು ಮಿಕ್ಸ್ ಮಾಡಿ ಮಾಡಿದ್ದು, ಇದು ಕೂಡ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗೇ ಇರುತ್ತೆ. ಇದನ್ನು ರಾತ್ರಿ ಹೊತ್ತು ಕೂಡ ಈಗ ಎಲ್ಲರೂ ಊಟ ಮಾಡೋದು ಕಮ್ಮಿ ಮಾಡಿ ತಿಂಡಿ ಮಾಡ್ಕೊಳ್ತಾರೆ, ಆ ಟೈಮು ಕೂಡ ಇದು ತುಂಬ ಸೂಟ್ ಆಗುತ್ತೆ.